ಒಂದು ಗುಡಿಸಲು ಕಟ್ಕೊಂಡ, ಬೆಂಕಿ ಮಾಡ್ಕೊಂಡ, ಎಲ್ಲ ಮಾಡ್ಕೊಂಡ, ಒಂದೆಲ್ಲ ರೆಡಿ ಮಾಡ್ಕೊಂಡು ಸದ್ದ ಮಾಡಿಕೊಂಡು ಒಂದು ಮೂರ್ನಾಲ್ಕು ದಿವಸ ಒಂದು ವಾರ ಆಗಿರಬೇಕು ಅದು ಕಷ್ಟಪಟ್ಟಿದ್ದಾನೆ. ಯಾರಾದರೂ ಬರ್ತಾರಾ ಅಂತ ದಂಡೆಗೆ ಬಂದು ಮಲ್ಕೊಳ್ಳೋನು, ಸಮುದ್ರ ದಂಡೆಗೆ ಯಾರೂ ಕಾಣಿಸ್ತಾ ಇಲ್ಲ. ದೂರ ಹಡಗ್ ಬಂದ್ರೆ ಇವ್ರಿಗೆ ಹೆಂಗೆ ಕಾಣಿಸುತ್ತೆ? ಒಂದು ದಿವಸ ಹೀಗೆ ಹುಡ್ಕೊಂಬರಕ್ಕೆ, ಆಹಾರ ಹುಡ್ಕೊಂಬರಕ್ಕೆ ಊರೊಳಗೆ ಹೋದ, ಕಾಡೊಳಗೆ ಹೋದ. ಹೋದಾಗ ಗುಡ್ಡದ ಮೇಲೆ ಹತ್ತಿದ್ದಾನೆ, ಬೆಂಕಿ ಕಾಣಿಸೋಕೆ ಶುರು ಆಯಿತು. ಅಯ್ಯೋ ಅಂದ, ಬೆಂಕಿ ಬಂದದ್ದು ಎಲ್ಲಿಂದ? ತಾನು ಗುಡಿಸ್ತಿರೋ ಜಾಗದಿಂದ. ಇರೋದನ್ನು ಗುಡಿಸ್ತಾ ಕಟ್ಕೊಂಡಿದ್ದೀನಿ ನಾನು, ಹೇಗೋ ಕಷ್ಟಪಟ್ಟು. ಓಡಿ ಬಂದು ನೋಡ್ತಾನೆ, ಗುಡಿಸ್ಲಿಕ್ಕೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಅದು ಕಡ್ಡಿ ಬೆಂಕಿ ಇಟ್ಟಿದ್ದಾನಲ್ಲ ಉರಿಬೇಕು ಅಂತ, ದಿವಸ ಮ್ಯಾಚ್ ಬಾಕ್ಸ್ ಇಲ್ಲ ಏನಿಲ್ಲ, ಒಮ್ಮೆ ಮಾಡಿದ್ರೆ ಬೆಂಕಿ ಇಟ್ಕೋಬೇಕು ಪರ್ಮನೆಂಟ್ ಆಗಿ, ಅದನ್ನು ಇಟ್ಕೊಂಡಿದ್ದಾನೆ. ಗಾಳಿ ಜೋರಾಗಿ ಬಂದಾಗ ಕಿಡಿ ಹತ್ತಿ ಗುಡಿಸಲಿಕ್ಕೆ ಹತ್ಕೊಂಡ್ಬಿಡ್ತು, ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಹೋರಾಡೊಳಗೆ ಶುರು ಮಾಡಿದ, ಭಗವಂತ ಇಷ್ಟು ನಿಷ್ಕರಣೆ ಆಗ್ಬಿಟ್ಯಾ ನೀನು, ನಾನು ನಿನಗೇನೂ ಕೇಳಿಲ್ಲಪ್ಪ, ತಂದು ಒಗೆದಿದೆಯಲ್ಲ ನಾನಿಲ್ಲ, ಬಿದ್ದಿದ್ದೀನಿ, ನಾನಾಗೆ ಕಟ್ಕೊಂಡಿದ್ದೇನೆ ಗುಡಿಸ್ಲಾ ಒಂದು, ಅದನ್ನು ಸುಟ್ಟು ಹಾಕ್ಬೇಕಾ ನೀನು, ನೀನು ಕಣ್ಣಿಲ್ಲ ಹಾಗೆ ಹೇಗೆ ಅಂತ ಹೋ ಅಂತ ಕೂಗಾಡ್ದ. ಸುಸ್ತಾದ, ಸಮುದ್ರ ದಂಡೆಗೆ ಬಂದು ಬಿದ್ದುಕೊಂಡ, ನಿದ್ದೆ ಹತ್ಬಿಡ್ತು ಆಯಾಸ ಆದಾಗ. ಇದೇ ನೋಡಿ ಹೇಗಿದೆ, ಹೊಗೆ ದಗ ಜಗದು ಸೀರೆ ಹೊಗೆಯಾಗಿ ಧಗಧಗಿಸುವಂದು ಬಂದು ಬಿದ್ದಿದ್ದಾನ ಅವನು. ಅವನಿಗೆ ಸ್ವಲ್ಪ ಹೊತ್ತಿಗೆ ಎಚ್ಚರ ಆಯಿತು, ಯಾರೋ ಮಾತಾಡೋ ಧ್ವನಿ ಕೇಳಿಸ್ತಾ ಇತ್ತು, ಸಪ್ಪಳ ಕೇಳಿಸ್ತಾ ಇತ್ತು. ಯಾರು ಕಣ್ ತೆಗೆದು ನೋಡ್ತಾನೆ, ಒಂದು ಸಣ್ಣ ನೋ ನಾವೇ ಬಂದುಬಿಟ್ಟಿದ್ದೆ ದಂಡೆಗೆ, ಒಂದಿಷ್ಟು ಜನ ಬಂದಿದ್ದಾರೆ. ಆಶ್ಚರ್ಯ, ಯಾರು ಬಂದರು, ಯಾಕೆ ಬಂದ್ರಿ ಅಂತ ಕೇಳಿದ್ರು. ಅವ್ರು ಹೇಳಿದಿಲ್ಲ, ನಾವು ಹೋಗಿ ದೊಡ್ಡ ಹಡಗಲ್ಲಿ ಹೋಗ್ತಾ ಇದ್ವಿ, ನಾವು ಹೋಗ್ತಿರುವಾಗ ಈ ದ್ವೀಪದಿಂದ ಹೊಗೆ ಬರೋದು ಕಾಣಿಸ್ತು, ನಾವು ಸಾಕಷ್ಟು ಸಲ ಹೋಗಿದ್ದೀವಿ ಇಲ್ಲಿ, ಇಲ್ಲಿ ಮನುಷ್ಯರಿಲ್ಲ ಅಂತ ಗೊತ್ತು ನನಗೆ. ಈ ಹೊಗೆ ಬಂದಿರೋದ್ರಿಂದ ಪಾಪ ಯಾರೋ ಆಪತ್ತಲ್ಲಿ ಸಿಕ್ಕಾಕೊಂಡಿದ್ದಾರೆ, ಪಾರ್ ಮಾಡಬೇಕು ಅಂತ ಸಣ್ಣ ನಾವೇ ಅಲ್ಲಿ ಬಂದಿದ್ದೀವಿ ಅಂತ. ಆಗ ಈತ ಕೈ ಮುಗಿದು ಹೇಳಿದಂತೆ, ಭಗವಂತ ಎಂಥ ಮೂರ್ಖ ಇದ್ದೇನೆ ಗೊತ್ತಾ ನಾನು, ನಾನು ಗುಡಿಸಲು ಸುಟ್ಟು ಹಾಕಿದೆಲ್ಲಪ್ಪ ನೀನು, ಕಣ್ಣಿಲ್ಲ ನಿಷ್ಕರುಣೆ ನೀನು ಅಂತಂತ ಇದ್ದೆ ನಾನು. ನೀ ಗುಡಿಸಲು ಸುಟ್ಟು ಸುಟ್ಟದ್ರಿಂದ ತಾನೇ ಅವ್ರು ಬಂದದ್ದು ನನಗೆ. ಈ ಗುಡಿಸಲು ಸುಟ್ಟದ್ದು ಎದಕ್ಕೆ ಅಂದರೆ ಮತ್ತೊಬ್ಬರು ಕರ್ಕೊಂಬರೋಕ್ಕೆ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿ. ನಾವು ಅನ್ಕೋತೀವಿ ಎಷ್ಟೋ ಸಲ ಭಗವಂತ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂಥೇಳಿ, ಆತ ಸರಿಯಾಗೇ ಮಾಡಿರ್ತಾನೆ. ಆಗಲೇ ನೋಡಿದ್ವಲ್ಲ, ಪಕ್ಕಾ ವ್ಯಾಪಾರಿ, ನಮಗೆ ಎಷ್ಟು ಅವಶ್ಯವೋ ಅಷ್ಟೇ ಕೊಡ್ತಾನೆ, ನಾವು ಎಷ್ಟು ಅರ್ಹರಾಗಿದ್ದೇವೋ ಅಷ್ಟೇ ಕೊಡ್ತಾನೆ. ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ. ಈ ಭಗವಂತನ ಬಗ್ಗೆ ಎಲ್ಲ ಮಾತಾಡ್ತೇವೆ, ಅವನು ಹೇಗಿದ್ದಾನೆ ಅಂತ, ಅವನು ಇರೋದು ಹೇಗೆ, ಎಷ್ಟು ಚಂದ ಮಾತದು. ಪದ್ಯ ನೂರು, ಒನ್ ಝೀರೋ ಝೀರೋ ನೂರು. ಅವನು ಹೇಗಿದ್ದಾನೆ ಅಂತ. ಅವಿದಿತ ಅಖಂಡ ಸತ್ವದ ಅಪಾರ ಜಲಧಿಯಲಿ ಭುವನದ ದ್ವೀಪ ಕಿಂಚಿನ್ ಮಾತ್ರ ವಿದಿತ, ಪವಿತ ಅಂತರಕ್ಷಿಗೆ ಆ ಎರಡು ಒಂದೇ ವಸ್ತು, ಅವಗುಂಠಿತ ಬ್ರಹ್ಮ ಮಂಕುತಿಮ್ಮ. ತುಂಬ ಸುಲಭದ ಪದ್ಯ. ಅವಿದಿತ ಅಖಂಡ ಸತ್ವದ ಅಪಾರ ಜಲಧಿಯಲ್ಲಿ, ಅವಿದಿತ ನಮ್ಗೆ ಅರ್ಥವೇ ಆಗಿಲ್ಲ, ತಿಳಿದೇ ಇಲ್ಲ, ತಿಳಿಯಲಾರದಷ್ಟು ದೊಡ್ಡದು ಪ್ರಪಂಚ. ಎಷ್ಟು ದೊಡ್ಡದು ಸಣ್ಣ ಮಕ್ಕಳು ಕೇಳಿ ನೋಡಿ. ಇವತ್ತೊಂದು ಬಸ್ ಬಂದಿತ್ತು, ದೊಡ್ಡ ಬಸ್ಸಲ್ಲಿ ಬಂದ್ವಿ ಹುಡುಗರು ಕೇಳಿ, ಎಷ್ಟು ದೊಡ್ಡದಿತ್ತು? ಇಷ್ಟು ದೊಡ್ಡದು, ಎರಡೂ ಕೈ ಹಿಂದೆ ತೊಗೊಂಡು ಹೋಗ್ತಾ ಹುಡುಗರು, ಅದಕ್ಕಿಂತ ದೊಡ್ಡದು ಗೊತ್ತಾಗಲ್ಲ ಹೇಳೋದಕ್ಕೆ. ನಾವು ಹಾಗೇ ಇದ್ದೀವಿ. ಭಗವಂತ ಎಷ್ಟು ದೊಡ್ಡವನು, ಜಗತ್ತು ಎಷ್ಟು ದೊಡ್ಡದು ಗೊತ್ತಿಲ್ಲ, ತುಂಬ ದೊಡ್ಡದು. ಅದು ತುಂಬ ಅನ್ನೋದ್ರಲ್ಲೇ ಗೊತ್ತಾಗಬೇಕು ಅಷ್ಟೇ ತುಂಬ ಅಂತ.
ಅದಕ್ಕೆ ಹೇಳ್ತಾರೆ ಅವಿದಿತ. ಅವಿದಿತ ಅಂದರೆ ತಿಳಿಯಲಾರದಷ್ಟು ದೊಡ್ಡದು, ನಮ್ಗೆ ಅರ್ಥವೇ ಆಗಿಲ್ಲ ಅಷ್ಟು ದೊಡ್ಡದು. ಅವಿದಿತ ಅಖಂಡ ಸತ್ವದ ಅಪಾರ ಜಲಧಿಯಲ್ಲಿ. ಈ ಅಖಂಡ ಅನ್ನೋದು ಬಹಳ ಮುಖ್ಯ. ಪ್ರಪಂಚದ ಆ ತುದಿಯಿಂದ ಪ್ರಪಂಚದ ಈ ತುದಿಯವರೆಗೂ ಏಕ ಓತಪ್ರೋತವಾಗಿ ನಿಂತಿದೆಯಲ್ಲ ಜೀವಸತ್ವ, ಅದಕ್ಕೆ ಅಖಂಡವಾಗಿದ್ದು. ಆ ಸತ್ವದ ಅಪಾರ ಜಲಧಿಯಲ್ಲಿ ಅದೊಂದು ಸಮುದ್ರ ಇದೆ. ಆ ಜೀವಸತ್ವದ ಸಮುದ್ರದಲ್ಲಿ ಭುವನದ ದ್ವೀಪ ಕಿಂಚಿನ್ ಮಾತ್ರ ವಿದಿತ. ಈ ಭುವನ ಅಂದರೆ ಭೂಮಿ. ಈ ಭೂಮಿ ಇದೆಯಲ್ಲ, ಸಣ್ಣ ದ್ವೀಪ ಇದ್ದ ಹಾಗೆ ತೇಲ್ತಾ ಇದೆ, ಒಂದು ಚೂರು ಕಾಣಿಸ್ತಾ ಇದೆ. ಟಿಪ್ ಆಫ್ the iceberg ಅಂತ ಕರಿತೀವಿ ನಾವು. ದೊಡ್ಡ ಮಂಜುಗಡ್ಡೆ ತೇಲ್ತಾ ಇರಬೇಕಾದ್ರೆ ಮ್ಯಾಲಿಂದ ಇಷ್ಟೇ ಕಾಣಿಸ್ತಾ ಇರುತ್ತೆ, ಒಳಗಡೆ ಆಳವಾದ ಮಂಜು ಕೆಳಗಡೆ ಇದೆ. ಹಾಗೆ ಈ ಭುವನದ ದ್ವೀಪ ಇದೆಯಲ್ಲ, ಒಂದು ಚೂರು ಮೇಲೆ ಕಾಣಿಸ್ತಾ ಇದೆ ಅಷ್ಟೇನೆ ನಮಗೆ. ಅದು ಅರ್ಥ ಆಗೋದು ಯಾರಿಗೆ ಅಂದರೆ ಪವಿತ ಅಂತರಕ್ಷಿಗೆ. ಪವಿತ ಅಂದರೆ ಪವಿತ್ರವಾದಂಥದ್ದು, ಪವಿತ್ರವಾದಂಥ ಪರಿಶುದ್ಧವಾದಂಥ ಅಂತರಕ್ಷಿಗೆ. ಇದು ಬಹಳ ಮುಖ್ಯ ಪದ ಇದು. ಇದು ಹೊರಗಲ್ಲ, ಒಳಗಡೆ ನೋಡ್ಕೋಬೇಕು, ಇದನ್ನು ಅಂತರೀಕ್ಷಣೆ ಮಾಡ್ಕೋಬೇಕಾದಂಥದ್ದು. ಪವಿತ್ರವಾದ ಅಂತರೀಕ್ಷಣೆಗೆ ಮಾತ್ರ ಆ ಎರಡು ಒಂದೇ ವಸ್ತು. ಮೇಲೆ ಕಾಣ್ತಿರುವಂಥದ್ದು ಕಾಣ್ತಾ ಇದೆಯಲ್ಲ ಭುವನದ ದ್ವೀಪ, ಅದು ಅದೇ ವಸ್ತು. ಆ ಜಲಧಿ ಇದೆಯಲ್ಲ, ಅಪಾರ ಸತ್ವದ ಜಲಧಿ ಇದೆಯಲ್ಲ, ಅದು ಅದೇ ವಸ್ತು. ಇದನ್ನೇ ಡಿ ವಿ ಜಿ ಇನ್ನೊಂದು ಪದ್ಯದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಹಾಲಿನೊಳು ಬೆಣ್ಣೆ, ಕಡಲೊಳಗೆ ನೀರ್ಗಲ್ಲವಲು, ತೇಲುವುದು ಅಮೇಯ ಸತ್ವದಲ್ಲಿ ಮೇಯ ಜಗ. ಮೂಲ ದೆಸೆಯೊಳಗೊಂದು ಮಾಪನದ ಬಗೆಗೆರಡು, ಗಾಳಿ ಉಸಿರುಗಳಂತೆ ಮಂಕುತಿಮ್ಮ. ಹಾಲಿನೊಳು ಬೆಣ್ಣೆ, ಹಾಲಿಂದಾನೇ ಬಂದದ್ದು ಬೆಣ್ಣೆ. ಅದನ್ನು ಕರೆದಾಗ ಅಲ್ಲಿ ಕಾಣ್ ಮೊದಲು ಕಾಣ್ತಾ ಇರಲಿಲ್ಲ, ಅದರೊಳಗಿಂದೇ ಬಂತು. ಬೆಣ್ಣೆ ಬಂದ ತಕ್ಷಣ ತೇಲೋಕೆ ಶುರು ಆಗ್ಬಿಡುತ್ತೆ ಮೇಲೆ. ನೋಡಿ, ಹಾಲಿಂದಾನೇ ಬಂದಂಥದ್ದು ಪೂರ್ತಿ ಬೇರೆಯಾಗಿ ತೇಲೋಕೆ ಶುರು ಆಗ್ಬಿಡುತ್ತದೆ. ಆವಾಗ ಹಾಲೇ ಬೇರೆ, ಬೆಣ್ಣೆನೇ ಬೇರೆ. ಹಾಲನ್ನು ಲೀಟ್ರಲ್ಲಿ ಅಳಿತೇವೆ, ಬೆಣ್ಣೆನ ಕಿಲೋಗ್ರಾಮಲ್ಲಿ ಅಳಿತೇವೆ. ಅಳತೆ ಬೇರೆ ಆಯಿತು, ಅದರಲ್ಲಿ ಬಂದಂಥದ್ದು. ಹಾಲಿನೊಳು ಬೆಣ್ಣೆ, ಕಡಲೊಳಗೆ ನೀರ್ಗಲ್ಲವಲು. ಸಮುದ್ರದೊಳಗೆ ನೀರ್ಗಲ್ ತೇಲ್ತಾ ಇದೆ, ಐಸಿನ ಬಂಡೆ ತೇಲ್ತಾ ಇದೆ, ದೊಡ್ಡ ಬಂಡೆ ತೇಲ್ತಾ ಇದೆ. ಐಸ್ ಬಂಡೆ ಅಂದರೆ ಏನದು? ನೀರೇ ತಾನೆ. ಅದೇ ನೀರು ಗಟ್ಟಿಯಾದಾಗ ಐಸ್ ಥರ ಕಾಣಿಸ್ತು, ಕರಗಿದಾಗ ನೀರಿನ ಥರ ಆಯಿತು. ಎರಡು ಒಂದೇನೆ ನೋಡಿದರೆ ಅದು ಮೇಲೆ ತೇಲ್ತಾ ಇದೆ, ಕಾಣಿಸೋದೊಂದು ಚೂರು ಕಾಣಿಸುತ್ತೆ, ಒಳಗಡೆ ಜಾಸ್ತಿ ಇದೆ ಅದು. ಹಾಲಿನೊಳು ಬೆಣ್ಣೆ, ಕಡಲೊಳಗೆ ನೀರ್ಗಲ್ಲವಲು, ತೇಲುವುದು ಅಮೇಯ ಸತ್ವದಲ್ಲಿ ಮೇಯ ಜಗ. ಅಮೇಯ ಅಂದರೆ ಇಮ್ಮೆಜರಬಲ್, ಅಳಿಯೋಕೆ ಸಾಧ್ಯ ಇಲ್ಲ. ಅಳಿಲಾರದಷ್ಟು ದೊಡ್ಡ ಜಗತ್ತಿನೊಳಗೆ ಆ ಸತ್ವದೊಳಗೆ ಕಾಣಿಸುವಂತಹದ್ದು ಸ್ವಲ್ಪ ಕಾಣಿಸ್ತಾ ಇದೆ ನಮಗೆ ಅಂತ. ಇದೇ ಅರ್ಥವೇ ಬರುವಂಥದ್ದಲ್ಲಿ. ಅಷ್ಟು ದೊಡ್ಡದಾದಂಥದ್ದು ಪವಿತ್ರ ಅಂತರಕ್ಷೆಗೆ ಮಾತ್ರ ಗೊತ್ತಾಗುವಂಥದ್ದು. ಮೂಲ ದೆಸೆಯೊಳಗೊಂದು ನೋಡಿದ್ರೆ ಎರಡು ಒಂದೇನೆ, ನೀರೇ ಅದು, ಐಸು ನೀರೇ, ಆ ನೀರು ನೀರೇನೆ. ಅದೇ ಥರ ಹಾಲು ಬೆಣ್ಣೆ ಒಂದೇ ವಸ್ತುವಿನಿಂದ ಬಂದಂಥದ್ದು, ಆದರೆ ಅಳತೆಗೆ ಮಾತ್ರ ಎರಡು. ಮೂಲ ದೆಸೆಯೊಳಗೊಂದು, ಮಾಪನದ ಬಗೆಗೆರಡು. ಅಳೆಯೋದಕ್ಕೆ ಮಾತ್ರ ಎರಡು ಬೇರೆ ಬೇರೆ. ಇದು ಕೂಡ ಭುವನ ಭೂಮಿ ಅನ್ನುವಂಥದ್ದು ಅಳಿತೇವೆ, ಅಪಾರ ಸತ್ವ ಜಲಧಿ ಕಾಣಿಸ್ತಾ ಇಲ್ಲ ನಮಗೆ. ಅಪಾರ ಜಲಧಿಯೊಳಗೆ ಭೂಮಿ ಮಾತ್ರ ಕಾಣಿಸ್ತಾ ಇದೆ. ಪವಿತ್ರ ಅಂತರಕ್ಷಿಗೆ, ಪವಿತ್ರವಾದಂಥ ಅಂತರಕ್ಷಣೆಗೂ ಮಾತ್ರ ಅದು ಗೊತ್ತಾಗುವಂಥದ್ದೇನೋ ಒಂದು ಎರಡು ಒಂದೇ ಅಂತ. ಅವಗುಂಠಿತ ಬ್ರಹ್ಮ ಮಂಕುತಿಮ್ಮ. ಅವಗುಂಠಿತ, ಮುಸುಕು ಹಾಕೊಂಡ್ಬಿಟ್ಟಿದ್ದಾನೆ ಬ್ರಹ್ಮ, ಕಾಣಿಸೋಲ್ಲ.
ಅದೇ ದುರ್ದೈವನ ಬಂದಿರೋದು. ದೇವರಿದ್ದಾನೆಯೇ ಅಂತ ಹಿರಣ್ಯಕಶಿಪು ಅವಾಗ ಏನು ಕೇಳಿದ, ಇವತ್ತಿಗೂ ಸಾಕಷ್ಟು ಮಂದಿ ಸಣ್ಣ ಹಿರಣ್ಯಕಶಿಪು ಅದೇ ಕೇಳ್ತಾ ಇರ್ತಾರೆ, ದೇವರಿದ್ದಾನಂತ ಏನು ಪ್ರೂಫು? ನಮ್ಮ ಮೊದಲೇ ದಿವಸ ಹೇಳಿದೆ, I am ಕಲ್ಕತ್ತಾದಲ್ಲಿ ನಾನು ಮಾತಾಡಿದ ತಕ್ಷಣ ಗಾಡ್ ಹ್ಯಾಸ್ ಕ್ರಿಯೇಟೆಡ್ ಅಂದ ತಕ್ಷಣ why do you bring God ಅಂತ ಕೇಳ್ದ ಅವನು. ಅದಕ್ಕೆ ಹೇಳಿದೆ, I didn't bring God, he is there, is there. ಹಾಗೆ ನೋಡಿ, ಅಷ್ಟು ಚೆನ್ನಾಗಿದೆ. ಅವಗುಂಠಿತ ಬ್ರಹ್ಮ ಕಾಣಿಸ್ತಾ ಇದ್ರೆ ಯಾರೂ ಪ್ರಶ್ನೆ ಕೇಳ್ತಾ ಇರಲಿಲ್ಲ, ಕಾಣಿಸಲ್ಲ ಅವನು, ಎಲ್ಲ ರೂಪದಲ್ಲೂ ಇದ್ದಾನೆ ಅವನು. ಆದರೆ ಕೆಲವರಿಗೆ ಮುಸುಕು ಹಾಕ್ಕೊಂಡ್ರೂ ಕಾಣಿಸ್ತಾನೆ, ಕೆಲವರಿಗೆ ಮುಂದೆ ನಿಂತರೂ ಕಾಣಿಸಲ್ಲ. ಒಂದು ಝೆನ್ ಕತೆ ನನಗೆ ಭಾಳ ಇಷ್ಟವಾದಂಥ ಕತೆ, ತುಂಬ ಇಷ್ಟವಾದ ಕತೆ ನನಗೆ, ತುಂಬ ಪ್ರಿಯವಾದದ್ದು. ಇಕ್ಯು ಅಂತ ಒಬ್ಬ ಇದ್ದ ಝೆನ್ ಗುರು, ಭಾಳ ದೊಡ್ಡ ಝೆನ್ ಗುರು ಅವನು. ಆಗಿನ ಕಾಲಕ್ಕೆ ಭಾಳ ಹೆಸರಾಗಿದ್ದಂಥವನು. ಝೆನ್ ಪದದಲ್ಲಿ ಅವನು ಇಕ್ಯು ಅಂದ್ರೆ ಭಾಳ ಎತ್ತರದಲ್ಲಿರುವಂಥವನು. ಒಂದು ದಿವಸ ಅವನು ವಯಸ್ಸಾಗಿತ್ತು, ಹೋದ ಜಪಾನಲ್ಲಿ ಒಂದು ಕಡೆ ಹೋಗ್ತಿರ್ಬೇಕಾದ್ರೆ ಡಿಸೆಂಬರ್ ತಿಂಗಳು, ಕೊನೆ ತಿಂಗಳು, ಕೊನೆ ತಿ ವಾರ ಬಂದಿದೆ, ಚಳಿ ಜಾಸ್ತಿ ಆಗಿದೆ. ಹೋದ ಒಂದು ರಾತ್ರಿ ಒಂಬತ್ತು ಗಂಟೆಗೆ ಒಂದು ಪಗೋಡಕ್ಕೆ ಹೋದ, ಜೈನ ಬುದ್ಧ ಮಂದಿರಕ್ಕೆ ಹೋದ, ಬುದ್ಧ ಮಂದಿರಕ್ಕೆ ಹೋದ. ಹೋಗ್ಬಿಟ್ಟು ಕೇಳ್ದ, ಇವತ್ತು ರಾತ್ರಿ ಇಲ್ಲಿ ಇರ್ಬೋದೇನಪ್ಪ ಅಂತ ಪೂಜಾರಿ ಕೇಳ್ದ, ತರುಣ ಪೂಜಾರಿ. ಅವನು ಸಂತೋಷ, ಇಕ್ಯೂ ಗುರು ಬಂದಿದ್ದಾನೆ, ಇಕ್ಯೂ ಬಂದಿದ್ದಾನೆ ಅಂದರೆ ದೊಡ್ಡವನಲ್ವಾ, ಬನ್ನಿ ಸ್ವಾಮಿ ನೀವು ಬಂದು ಕೇಳ್ಬೇಕಾ ನನಗೆ, ಇರಿ ಆರಾಮಾಗಿರಿ, ಒಂದು ಕೋಣೆ ಕೊಡ್ತೀನಿ ನಿಮಗೆ ಅಂದ. ಆಯ್ತಪ್ಪ ಅಂದ, ಕೋಣೆ ಕೊಟ್ಟ, ಊಟಕ್ಕೆ ಹಾಕಿದ, ಎಲ್ಲ ಆಯಿತು. ಆ ಪೂಜಾರಿ ಹೋಗಿ ಮಲ್ಕೊಂಡ. ರಾತ್ರಿ ಸುಮಾರು ಹನ್ನೆರಡು ಒಂದೊಂದು ಗಂಟೆಗೆ ಆ ಪೂಜಾರಿಗೇನೋ ಸುಟ್ಟು ವಾಸನೆ ಬರೋಕ್ಕೆ ಶುರು ಆಯಿತು. ಇವೆಲ್ಲ ಪಗೋಡಗಳು ಮರದ್ದಿರ್ತವೆ, ಬೆಂಕಿ ಹತ್ಕೊಂಡ್ಬಿಟ್ರೆ ಪಗೋಡಕ್ಕೆ ಅವ್ನು ಗಾಬರಿಯಾಗಿ ಓಡ್ ಬಂದು ನೋಡ್ತಾನೆ. ಇಕ್ಯು ಏನು ಮಾಡ್ತಿದ್ದಾನೆ ಗೊತ್ತಾ? ಹೊರಗಡೆ ಬೈಲಲ್ಲಿ ಕೂತ್ಕೊಂಡು ಬೆಂಕಿ ಮಾಡಿದ್ದಾನೆ, ಒಂದು ಬುದ್ಧನ ಬಿಡಿಸ್ಕೊಂಡಿದ್ದಾನೆ. ಸಾಕಷ್ಟು ಬುದ್ಧನ ಮೂರ್ತಿ ಇರ್ತಾವೆ ಪಗೋಡದಲ್ಲಿ, ಒಂದು ಬುದ್ಧನ ಮೂರ್ತಿ ಕಿತ್ಕೊಂಡಿದ್ದಾನೆ, ಆ ಬೆಂಕಿ ಹಾಕಿದ್ದಾನೆ, ಕಾಯಿಸ್ಕೋತಾ ಇದ್ದಾನೆ, ಮೈ ಕಾಯಿಸ್ಕೋತಾ ಇದ್ದಾನೆ. ಅವನೊಂದು ಇದೆಂಥ ಝೆನ್ ಮಾಸ್ಟರ್ ರೀ, ಇವನ ಬಗ್ಗೆ ಬಹಳ ಕೇಳಿದ್ದೆ ನಾನು, ನಮಗೆಲ್ಲ ಬುದ್ಧನ ಬಗ್ಗೆ ದೇವರು ಅವನಿಗೆ, ಬುದ್ಧನ ಸುಡ್ತಾ ಇದ್ದಾನೆ ಇವನು. ಅವನ ಏನು ಮಾಡ್ತಾ ಇದ್ದೀರಿ ನೀವು, ಹಾಂ ಬುದ್ಧನ ಸುಡ್ತಾ ಇದ್ದೀರಿ ಅಂದ ಆ ತರುಣ. ಅವನೇನು ಮಾಡ್ದ ಗೊತ್ತಾ? ಒಂದು ಕಡ್ಡಿ ತೊಗೊಂಡು ಹಿಂಗೆ ಬೂದಿ ಕೆದರೋಕೆ ಶುರು ಮಾಡ್ದ. ಏನು ಮಾಡ್ತಿದ್ದೀರಿ ಅಂತ ಕೇಳ್ದ. ನೀನೇ ಹೇಳಿದ್ದಲ್ಲಪ್ಪ ಬುದ್ಧನ ಸುಡ್ತಾ ಇದ್ದೀನಿ ಅಂತ, ಎಲುಬು ಏನಾದರೂ ಸಿಗ್ತದ ನೋಡ್ತಾ ಇದ್ದೀನಿ ಅಂದ. ಅವನ ಎಲುಬು ಹೇಗೆ ಸಿಗ್ತದೆ, ಮರದ್ದಲ್ವ ಅದು, ನೀನೇ ಹೇಳಿದಲ್ಲ ಬುದ್ಧನ ಸುಡ್ತಾ ಇದ್ದೀನಿ ಅಂತೇಳಿ. ಹೇಳ್ದ, ಇಲ್ಲೋಡು ಇನ್ನೂ ಚಳಿ ಜಾಸ್ತಿ ಇದೆ, ಬೆಳಗ್ಗೆ ಇನ್ನೂ ಬೇಕಾದಷ್ಟು ಟೈಮ್ ಇದೆ, ಇನ್ನೊಂದು ಬುದ್ಧ ಕಿತ್ಕೊಂಬ, ಇಬ್ಬರು ಮೈ ಕಾಸ್ಕೋಣ ಅಂದ. ಅವನಂದ, ನೀವಂತೂ ಹೋಗ್ತೀರಿ, ನನ್ನ ನೌಕರಿ ತೆಗಿತೀರಿ, ಹೊರಗೆ ನಡೀರಿ ಅಂತ ಹೊರಗೆ ಹಾಕಿ ಬಾಗಿಲು ಹಾಕ್ಬಿಟ್ಟ. ಕೆಟ್ಟ ಅನಿಸ್ತವನಿಗೆ, ದೊಡ್ಡ ಕ್ಯೂ ಅಂತ ಬಂದಿದ್ದಾನೆ, ಹೊರಗೆ ಹಾಕಬೇಕು ಮತ್ತೆ ಏನು ಮಾಡೋದು, ಸುಡ್ತಾ ಇದ್ದಾರೆ ಅಂತ ಬುದ್ಧಂತೂ ಒಂದೊಂದನ್ನು ಸುಡ್ತಾ ಇದ್ರೆ ಹೊರಗೆ ಹಾಕಿ ಬಾಗಿಲು ಹಾಕಿ ಮಲ್ಕೊಂಡ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಆ ತನ್ನ ಪಗೋಡದ ಬಾಗಿಲು ತೆಗೆದು ನೋಡ್ತಾನೆ, ಇಕ್ಯೂ ಅಲ್ಲೇ ಕೂತಿದ್ದಾನೆ ಮುಂದೆ. ಆ ರಸ್ತೆ ಆ ಕಡೆಗೆ ಒಂದು ಮೈಲ್ಗಲ್ಲಿದೆ, ಮೈಲ್ಗಲ್ಲ ಮೇಲೆ ಹೂ ಏರಿಸ್ತಾ ಬುದ್ಧಂ ಶರಣಂ ಗಚ್ಛಾಮಿ ಅಂತ ಇದ್ದಾನೆ.
ಅವನಂದ, ಎಂಥ ದೊಡ್ಡ ಸಂತ ಆದರೆ ಏನು, ವಯಸ್ಸು ವಯಸ್ಸೇ, ಸೆನಿಲಿಟಿ ಬಂದಿರಬೇಕು ಇವನಿಗೆ. ಇಲ್ಲಿ ಒಳಗೆ ಕೂತಾಗ ಆ ಬುದ್ಧನ ವಿಗ್ರಹ ಸುಡ್ತಾ ಇದ್ದ, ಹೊರಗಡೆ ಹೋಗಿ ಆ ಮೈಲುಗಲ್ಲಿಗೆ ಬುದ್ಧಂ ಶರಣಂ ಗಚ್ಚಾಮಿ ಅಂತ ಇದ್ದಾನೆ, ಯಾಕೆ ಹಿಂಗೆ ಮಾಡಿದಿರಿ ಅಂತ ಕೇಳಿದಂತೆ. ಅದಕ್ಕೆ ಅವನು ಇಕ್ಯೂ ಹೇಳಿದಂಥ ಮಾತು ಭಾಳ ದೊಡ್ಡದು. ಮಗು, ನಿನಗಿನ್ನೂ ಅನುಭವ ಭಾಳ ಬೇಕು. ನಿನಗೆ ಮರದಲ್ಲಿ ಕೆತ್ತಿ ಬುದ್ಧನ ಆಕಾರ ಮಾಡಿದಾಗ ಮಾತ್ರ ಬುದ್ಧ ಕಾಣಿಸ್ತಾನೆ, ಅದೇ ದುರ್ದೈವ. ನಿನಗೆ ಮೈಲ್ಗಲ್ಲಲ್ಲೂ ಬುದ್ಧ ಕಾಣಿಸಿದಾಗ ಮಾತ್ರ ಝೆನ್ ಅರ್ಥ ಆಯಿತು ಅಂತ. ಅವಗುಂಠಿತ ಬ್ರಹ್ಮ ವಿಗ್ರಹದಲ್ಲೂ ಕಾಣಿಸ್ಬೇಕು, ವಿಗ್ರಹ ಎಲ್ಲಿ ಇಲ್ಲವೋ ಅಲ್ಲಿ ಕೂಡ ಕಾಣಿಸ್ಬೇಕು. ಅದಕ್ಕೆ ಬುದ್ಧ ಭಗವಂತ ಕಾಣಿಸದೇ ಇರೋದ್ರಿಂದ ಆ ಅಪಾರವಾದಂಥ ಜೀವಸತ್ವದ ಬೆಲದಿಯಲ್ಲಿ ಒಂದು ಭೂಮಿ ಒಂಚೂರು ತೇಲ್ತಾ ಇದೆಯಲ್ಲ, ಅವು ಎರಡೂ ಒಂದೇ ವಸ್ತುವಿಂದು, ಅದೂ ಭಗವಂತನೇ ಇದೂ ಭಗವಂತನೇ, ಭಗವಂತನ ಬೇರೆ ರೂಪ ಅಂತ ಅರ್ಥ ಆಗೋದು ಪವಿತ್ರ ಅಂತರಾಕ್ಷಿಗೆ ಮಾತ್ರ, ಪವಿತ್ರವಾದಂಥ ಅಂತರೀಕ್ಷಣೆಗೆ ಮಾತ್ರ. ಯಾಕಂದರೆ ಆ ವಸ್ತು ಇದೆಯಲ್ಲ ಅವಗುಂಠಿತ ಬ್ರಹ್ಮ, ಬ್ರಹ್ಮ ಮುಸುಕು ಹಾಕ್ಕೊಂಡು ಕೂತೊಂಡಿದೆ, ಅದರಿಂದ ಗೊತ್ತಾಗಲ್ಲ ಅಂತ. ಅಂಥ ಭಗವಂತನ ಒಲಿಸ್ಕೋಬೇಕಾದ್ರೆ ನಮ್ಮ ಭಕ್ತಿ ಹೇಗಿರಬೇಕು, ನಮ್ಮ ಭಕ್ತಿ ಹೇಗಿರಬೇಕು ಅಂತ ಭಾಳ ಚೆನ್ನಾಗಿರೋ ಮಾತು. ಯಾವ ಬಗೆಯದಾಗಿರಬೇಕು ಅಂತ ಈ ಕ್ಲಾಸಿಫಿಕೇಶನ್ ಮಾಡ್ತಾರೆ ಸ್ವಾಮೀಜಿ. ಎಷ್ಟು ಚೆನ್ನಾಗಿ ಡಿ ವಿ ಜಿ ಪದ್ಯ ನಾನ್ನೂರ ತೊಂಬತ್ನಾಲ್ಕು, ಫೋರ್ ನೈನ್ ಫೋರ್. ಎಂತಿಂಥವರಿದ್ದಾರೆ ಭಕ್ತರು ಅಂತ. ಹರಿಭಜಕರುಳು ಭಯದಿ ಒಗೆದುದು ಅನಿಬರ ಭಕುತಿ, ಮರದ ಮೇಲಣ ಭಕ್ತಿ ಅನಿಬರದು ನೋಡೆ, ಬರಿಯ ಸಂತೋಷದ ಅನುರಾಗ ರಸ ನಿಜ ಭಕ್ತಿ ಪರಮದಾಕರ್ಷೆಯದು ಮಂಕುತಿಮ್ಮ. ಚೂರು ಬಿಡಿಸೋದ್ರೆ ಚೆನ್ನಾಗಿರುತ್ತೆ. ಹರಿಭಜಕರುಳು ಯಾರ ಭಗವಂತನನ್ನು ಭಜನೆ ಮಾಡಿಕೊಂಡಿದ್ದಾರೋ, ಭಕ್ತರಾಗಬೇಕು ಅಂತಿದ್ದಾರೋ, ಅದರಲ್ಲಿ ಭಯದಿ ಒಗೆದುದು ಅನಿಬರ ಭಕುತಿ. ಕೆಲವರಿದ್ದಾರೆ ಅನಿಬರು ಅಂದ್ರೆ ಕೆಲವರು ಕೆಲವರು ಭಕ್ತಿ ಹೇಗಿದೆ ಅಂದರೆ ಭಯದಿ ಒಗೆದುದು, ಹೆದರಿಕೆಯಿಂದ ಬಂದಂಥದ್ದು. ನಮ್ಮ ಅರ್ಧ ಭಕ್ತಿ ಭಯದಿಂದ ಬಂದದ್ದು. ನೋಡಿ, ಪೂಜೆ ಮಾಡ್ದಿದ್ರೆ ಭಗವಂತಗೆ ಏನಾಗ್ ಸಿಟ್ಟು ಬರ್ತದೆ ಅವನಿಗೆ, ಮಾಡದಿದ್ದರೆ ತೊಂದರೆ ಆಗಿಬಿಟ್ರೆ ಮನೆಗೆ ಅಲ್ವಾ? ನಾವೆಲ್ಲ ಹೆದರ್ಕೊಂಡೇ ಅರ್ಧ ಮಾಡುವಂಥದ್ದು. ಡಿ ವಿ ಜಿ ಬಹಳ ಪದ್ಯದಲ್ಲಿ ಹೇಳಿದ್ದಾರೆ, ಭಾಳ ಚೆನ್ನಾಗಿರೋ ಪದ್ಯದಲ್ಲಿ ಹೇಳಿದ್ದಾರೆ. ನಮ್ಮ ಭಕ್ತಿಯೆಲ್ಲ ಅರ್ಧಕ್ಕರ್ಧ ಭಯಮೂಲವಾಗಿದ್ದಂಥದ್ದೇ. ಮಾಡದೆ ಹೋದರೆ ಭಗವಂತ ಏನು ಮಾಡಿಬಿಡ್ತಾನೋ ಅಂತ ಹೆದರ್ಕೊಂಡೇ ಮಾಡೋದು ಹೊರತಾಗಿ ಪ್ರೀತಿಗೋಸ್ಕರ ಮಾಡೋದು ಕಮ್ಮಿ ಅಂತ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ ಅವರು, ಕತ್ತಲೆಯೋಳು ಏನನೋ ಕಂಡು ಬೆದರಿದ ನಾಯಿ, ಕತ್ತಲೆಯೊಳು ಏನನೋ ಕಂಡು ಬೆದರಿದ ನಾಯಿ, ಎತ್ತಲೋ ಸಖನೋರ್ವ ನಿಹನೆಂದು ನಂಬಿ ಕತ್ತೆತ್ತಿ ಮೋಳಿಡುತ್ತ ಬೊಗಳಿ ಹಾರಾಡುವುದು ಭಕ್ತಿಯ.